ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇರುವ ಜಾಗವನ್ನ ರಂಜಾನ್ ಹಬ್ಬದ ಹಿಂದೆ ಹೇಗಿತ್ತು ಹಾಗೆ ಬಿಟ್ಟು ಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಬಿಜೆಪಿ ನಿಯೋಗ ಮನವಿ ಮಾಡಿದೆ ಎಂದು ಶಾಸಕ ಚೆನ್ನಬಸಪ್ಪ ತಿಳಿಸಿದರು.
ಸಾಕು ಹೋಗಲಿ. ಈಗ ಏನಾಗುತ್ತೆ, ಅದು ಸರಿ ಕಾನೂನು ಬಂದಾಗ ನಾನೇನು ಅವ್ರದ್ದಲ್ಲ ಇವ್ರದ್ದಲ್ಲ ಅಂತ ಚರ್ಚೆ ಕೇಳಿದ್ವಿ. ಆದರೆ ನೀವು ಅಕ್ರಮವಾಗಿ ಏನು
ಮಾಧ್ಯಮಗಳಿಗೆ ಮಾತನಾಡಿದ ಅವರು, ಖಾತೆ ಏರಿಸುವಾಗ ಆದ ಲೋಪಗಳು ಇವೆ. ಮೈಸೂರು ರಾಜರ ಕಾಲದ ವೇಳೆ ಗೆಜೆಟ್ ನೋಟಿಫಿಕೇಶನ್ ಇದೆ. ಈಗಿನ ಗೆಜೆಟ್ ನೋಟಿಫಿಕೇಶನ್ ಏನಿದೆ ಎಂಬುದು ಸಹ ಇದೆ. ಅವರು ಹೇಳುವ ಈದ್ಗಾ ಬೇರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸೂಡಾ ನಿರ್ಣಯದಂತೆ ನಿರ್ಣಯ ಆಗಿರೋದು ಬೇರೆ. ಎರಡ್ ಸಾವಿರದ ಹನ್ನೆರಡಕ್ಕೂ ಮುಂಚೆ ಏನಿತ್ತು ಅದನ್ನ ನಾವು ನೋಡಿದ್ದೇವೆ ಎಂದರು. ಇನ್ನು ಕಂದಾಯ ಕಟ್ಟಲು ಇರುವ ಟೈಟಲ್ಲೇ ವಕ್ಫ್ ಆಸ್ತಿ ಅಲ್ಲ. ಈ ಆಸ್ತಿ ಏನು ಎಂಬುದರ ಬಗ್ಗೆ ಸರ್ಕಾರದಲ್ಲಿ ಇರುವ ದಾಖಲೆಗಳೇ ನಮ್ಮ ಬಳಿ ಇವೆ. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಕ್ಫ್ ಆಸ್ತಿಯದು ಖಾತೆ ಏರಿಸಲಾಗಿದೆ. ಕೋರ್ಟ್ನಲ್ಲಿ ಇದನ್ನ ಚಾಲೆಂಜ್ ಮಾಡಲಾಗುವುದು ಎಂದರು.
ಬರಬೇಕು ನಮ್ಗೆ ಅದರ್ವೈಸ್. ಶಿವಮೊಗ್ಗದ ಡಿ ಸಿ ಆಫೀಸಿನ ಎದುರುಗಡೆ ಇರುವಂಥ ಈದ್ಗಾ ಮೈದಾನ ಅಂತ ಏನು ಕರೀತಾ ಇದ್ರು, ಆ ಈದ್ಗಾ ಮೈದಾನ ಸಾರ್ವಜನಿಕರ ಆಸ್ತಿ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳನ್ನು ಕೊಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಆ ಈದ್ಗಾ ಮೈದಾನ ಯಾರದ್ದೂ ಆಸ್ತಿ ಅಲ್ಲ, ಇದು ಸಾರ್ವಜನಿಕರ ಆಸ್ತಿ. ಇದನ್ನು ಯಾವುದೇ ಕಾರಣಕ್ಕೂ ಯಾರು ಅದನ್ನು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಇವತ್ತು ಸಾಬೀತು ಮಾಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಸಾಮಾನ್ಯವಾಗಿ ಸರ್ಕಾರಿ ಸ್ವತ್ತುಗಳನ್ನು ಉಳಿಸುವಂಥ ಕೆಲಸಕ್ಕೆ ಅಧಿಕಾರಿಗಳು ಕೊಡಬೇಕು. ಈ ಹಿಂದೆ ಮಹಾನಗರ ಪಾಲಿಕೆಯೊಳಗೆ ಒಂದಷ್ಟು ಸಂಗತಿಗಳು ಆಗೋಗ್ಬಿಟ್ಟಿದೆ, ಖಾತೆ ಆಗೋಗ್ಬಿಟ್ಟಿದೆಯಲ್ಲ ಅಂತೇಳಿ. ಖಾತೆ ಟೈಟ್ಲಲ್ಲ, ಖಾತೆ ಕಂದಾಯಕ್ಕಷ್ಟೇ. ಹಾಗಾಗಿ ಖಾತೆಗಳು ಟೈಟ್ಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದಷ್ಟು ಸಂಗತಿಗಳು ಅದರೊಳಗೆ ಅಡಕಾಗಿದೆ, ಅದು ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡಿದೆ. ಅವರು ಕೂಡ ಸರಿ ಇದೆ, ಗೊಂದಲಗಳನ್ನು ಬಿಡಿಸಿ ಇದರ ಬಗ್ಗೆ ಸರಿಯಾದಂಥ ತೀರ್ಮಾನವನ್ನು ನಾವು ತಗೊಳ್ತೇವೆ ಅನ್ನೋಂಥ ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಇಲ್ಲಿರುವಂಥ ಗೊಂದಲಕ್ಕೆ ಒಂದು ಸರಿಯಾದಂಥ ಪರಿಹಾರ ಹೇಳಬೇಕು. ಸಾರ್ವಜನಿಕರ ಆಸ್ತಿಯನ್ನು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ಳದೇ ಇರೋ ರೀತಿಯೊಳಗಡೆ ಏನು ಇಲ್ಲಿವರೆಗೂ ವೆಹಿಕಲ್ ಪಾರ್ಕಿಂಗ್ಗಳನ್ನು ಮಾಡಿಕೊಂಡು ಈಗಾಗಲೇ ಆ ಕಾರ್ಯವನ್ನು, ಆ ಜಾಗವನ್ನು ಉಪಯೋಗ ಮಾಡ್ಕೊಳ್ತಿದ್ದು ಪಬ್ಲಿಕ್ ಪಬ್ಲಿಕ್ ಪರ್ಪಸ್ಸಿಗೆ. ಆ ಪ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿ ಇಟ್ಕೊಂಡು ಅದು ಮುಂಚೆ ಹೇಗಿತ್ತು, ಮೊನ್ನೆ ನಮಾಜ್ ನಡೆಯೋದಕ್ಕಿಂತ ಮುಂಚೆ ಹೇಗಿತ್ತು, ಯಥಾಸ್ಥಿತಿಯನ್ನು ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅವ್ರು ತಗೊಳ್ಳಿ, ನಾವು ಒತ್ತಾಯವನ್ನು ನಾವು ಮಾಡಿದ್ದೇವೆ.
ಸರ್, ಈಗ ಖಾತೆ ಆಗೋದು ಕೂಡ ಸರ್, ಆ ಎರಡು ಸಾವಿರದ ಹದಿನೆಂಟರಲ್ಲಿ ಖಾತೆ ಆಗಿದೆ, ಅದು ಕೂಡ ಗಮನಿಸ್ಬೇಕಲ್ಲ ಸರ್. ಅದು ಕೂಡ ಇಲ್ಲಿಂದ ಮಿಸ್ಟೇಕ್ ಆಯಿತು ಅಂತ ಹೇಳ್ಬಿಟ್ಟು ಅಂತ
ಆ ಮಿಸ್ಟೇಕ್ಸ್ಗಳನ್ನು ಅವ್ರ ಗಮನಕ್ಕೂ ತರೋ ಪ್ರಯತ್ನ ನಾವು ಮಾಡಿಬಿಟ್ಟಿದ್ವಿ. ಈಗ ಇಲ್ಲಿ ಒಂದಿಷ್ಟು ರೆಕಾರ್ಡ್ ಇದೆ.
ಎಲ್ಲಾಗಿದೆ ಆ ತಪ್ಪು ಅಂತ?
ನಾನು ನಾಳೆ ಈ ಡೀಟೇಲನ್ನು ನಾಳೆ ಬೆಳಗ್ಗೆ ನಿಮ್ಮ ಜೊತೆಗೆ ಸೇರ್ತಾ ಇದ್ದೀನಿ, ಅಲ್ಲಿ ಅದನ್ನು ನಾನು ಹೇಳ್ತೀನಿ.
ಅಲ್ಲಲ್ಲ ಅಲ್ಲ ಅಲ್ಲೆಲ್ಲ ತಪ್ಪು ಲೋಪ ಆಗಿದೆಯಾ ಅಂತ.
ಹೋರಾಟ ಏನಾದ್ರು ಹಮ್ಮಿಕೊಂಡಿದೆ ಸರ್ ಬಿಜೆಪಿ?
ಅದು ಸಾರ್ವಜನಿಕರ ಸ್ವತ್ತಾಗಿ ಉಳಿಸಬೇಕು ಅಂಥೇಳಿ ಎರಡು ಥರದಲ್ಲಿ ವಕ್ಫಿನ ಕಾಯ್ದೆಯ ಹಿನ್ನೆಲೆಯನ್ನು ಗಮನದಲ್ಲಿ ಇಟ್ಕೊಂಡಾಗ ನ್ಯಾಯಾಲಯದ ಆದೇಶನೂ ಕೂಡ ನಾವು ನೋಡಬೇಕು, ಅಲ್ಲಿಗೂ ಹೋಗಬೇಕು ಅಂತ ಯೋಚನೆ ಮಾಡ್ತಾನೆ ಆಯಿತು. ಈ ಥರದ ಅನೇಕ ಸಂಗತಿಗಳಿದ್ದಾವೆ. ತಿಳಿಸ ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು, ಮತ್ತು ಇದನ್ನು ಹೊರಗಡೆ ಇರೋ ದಾಖಲಾತಿ ಇಲ್ಲ, ಸರ್ಕಾರದ ಅಧೀನದಲ್ಲಿರುವಂಥ ದಾಖಲಾತಿಗಳನ್ನೇ ನಾನು ನಾನು ತಗೊಂಡಿರುವಂಥದ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ಅಲ್ಲಾಗಿರುವಂಥ ಮಿಸ್ಟೇಕ್ಸ್ ಏನೇನಿದೆ, ಖಾತೆ ಮಾಡಬೇಕಾದ್ರೆ ಆಗಿರುವಂಥ ಮಿಸ್ಟೇಕ್ಸನ್ನು ಸರಿಪಡಿಸಿ ಸಾರ್ವಜನಿಕರ ಆಸ್ತಿಯಾಗಿ ಉಳ್ಕ್ ಉಳ್ಕೊಳ್ಳದೆ ಹೋದರೆ ಇದು ಗಂಭೀರವಾದಂಥ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಅಂತ ಮಾತನ್ನು ಹೇಳಿದ್ದೇವೆ. ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಇದು ಪ್ರಾರಂಭ ಆಗಿರುವಂಥದ್ದು. ಹದಿನೆಂಟರಲ್ಲಿ ಖಾತೆ ಹಾಕೋಕ್ಕೆ ಎಲ್ಲ ಥರದ ಪ್ರಯತ್ನಗಳು, ಭಾಳ ಒತ್ತಡಗಳು ಎ ಡಿ ಎಲ್ ಆರ್ ಮೂಲಕ. ಯಾಕಂದರೆ ಇದು ಇವತ್ತು ಒಬ್ಬ ಸಾಮಾನ್ಯ ನಾಗರಿಕ ಸಾಮಾನ್ಯ ನಾಗರಿಕ ಇವತ್ತು ಒಂದು ಅರ್ಜಿ ಹಾಕಿ ನನಗೆ ಖಾತೆಗಳಿಗೆ ಜಾಗ ಒಂದು ಹತ್ತಡಿ ಕೈ ಬಿಟ್ಟು ಹೋಗ್ಬಿಟ್ಟಿದೆ, ಇದನ್ನು ಸರಿಪಡಿಸ್ಕೊಡ್ರಿ ಅಂತ ಹೇಳಿದ್ರೆ ಇನ್ನೂ ಆಗಲ್ಲ, ವರ್ಷಗಟ್ಟಲೆ ಆದರೂ ವರ್ಷಗಟ್ಟಲೆ ಆದರೂ ಮಾಡಿಲ್ಲ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಅದ್ರದ್ದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನಿದೆ ಕೇಳ್ತಾರೆ. ಸಪೋರ್ಟಿಂಗ್ ಡಾಕ್ಯುಮೆಂಟೇ ಇಲ್ಲದೆ ಇಲ್ಲಿ ಖಾತೆ ಆಗಿದೆಯಲ್ಲ. ಹಿಂದೆ ಮೈಸೂರು ಹೆಸರೊಳಗಡೆ ಸರ್ಕಾರ ಇತ್ತು ನಮ್ಮದು, ಮೈಸೂರು ರಾಜ್ಯ ನಮ್ಮದು. ಅವಾಗ ಗೆಜೆಟ್ ನೋಟಿಫಿಕೇಶನ್ ಇತ್ತು, ಇವಾಗಲೂ ಗೆಜೆಟ್ ನೋಟಿಫಿಕೇಶನ್ ಇದೆ.
ಟೂ ಡೇಸ್ ಕೇಳಿದರು, ಟೂ ತ್ರೀ ಡೇಸಲ್ಲಿ ಕೇಳಿದರು.
ಪೊನ್ನುರಾಜ್ ಕಾಲಾವಧಿಯಲ್ಲಿ ಹಿಂದೆ ಪೊನ್ನುರಾಜ್ ಕಾಲಾವಧಿಯಲ್ಲಿ ಹಿಂಗೆ ಆಗಿತ್ತು, ಇದೇ ಸೇಮ್ ಹಿಂಗೆ ಆಗಿತ್ತು.
ಹಾಂ, ಎಲ್ಲಿ ಇಲ್ಲಿ
ಪೊನ್ನುರಾಜ್ ಕಾಲಾವಧಿಯಲ್ಲಿ ಹಿಂಗೆ ಆಗಿತ್ತು. ಅವಾಗ ಮತ್ತೆ ಕ್ಲಿಯರ್ ಮಾಡಿದ್ರು ಈ ವಿಚಾರ, ಇಲ್ಲ ಇದು ಇಲ್ಲ ಇದು ಪಾಲಿಕೆ ಆಸ್ತಿ ಅಂತ.
ಏನಂತ ಮಾಡಿದ್ರು?
ಮತ್ತೆ ಈಗ ಯಾಕೆ ಮತ್ತೆ ಇದು ಬಂತು ಅಂತ?
ಹೌದು, ಅಲ್ಲ ಈಗ ಏಕಾಏಕಿ ಈಗ ಇಡೀ ದೇಶದಲ್ಲಿ ಇದೊಂದು ಪ್ರಯತ್ನ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಈಗೆಲ್ಲ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು, ರೈತರ ಆಸ್ತಿಗಳನ್ನು, ದೇವಾಲಯಗಳ ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ತಾರೆ. ಏಕಾಏಕಿ ಅಲ್ಲಿ ಹೋಗಿ ಬೋರ್ಡ್ ಹಾಕಿ ನಮ್ಮ ವಕ್ಫ್ ಆಸ್ತಿ ಅಂತ ಬೋರ್ಡ್ ಹಾಕ್ಕೊಳ್ತಾರೆ. ಇದು ಸರಿಯಲ್ಲ, ಇದು ಕ್ರಮ ಅಲ್ಲ ಅಂಥೇಳಿ ಯೋಚನೆ ಮಾಡಿರುವಂಥ ರೀತಿ ಒಳಗಡೆ ಇವತ್ತು ಆ್ಯಕ್ಟ್ ಬಂದಿರುವಂಥದ್ದು. ಮೊನ್ನೆ ಲೋಕಸಭೆಯಲ್ಲಿ ಆಗಿರುವಂಥ ನಿರ್ಣಯ ಏನು ಪಾಸಾಗಿದೆ, ಬಿಲ್ ಏನು ಪಾಸಾಗಿದೆ, ವಕ್ಫಿಗೆ ಅಮೆಂಡ್ಮೆಂಟ್ ತರುವಂಥ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರುವಂಥ ಸಂಗತಿಗಳನ್ನು ಏನು ಮಾಡಿದ್ದಾರೆ, ಅದರ ಪರಿಣಾಮನೇ, ಆ ಬಿಲ್ ಬಂದಿರೋ ಪರಿಣಾಮನೇ ಇಷ್ಟೆಲ್ಲ ದಾಖ ಕೊಳ್ಳೆ ಹೊಡಿತಾ ಇದ್ರು, ಲ್ಯಾಂಡ್ ಮಾಫಿಯಾದೊಳಗಡೆ ಇಂಟರ್ಫಿಯರೆನ್ಸ್ ತಗೊಂಡಿತ್ತು. ಇದೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಆ ಒಂದು ಬಿಲ್ಲನ್ನು ಪಾಸ್ ಮಾಡಿದೆ. ಈಗ ಅದೆಲ್ಲದರ ಸಹಕಾರವನ್ನು ತಗೊಂಡು ಶಿವಮೊಗ್ಗ ನಗರದಲ್ಲಿರುವಂಥ ಅನೇಕ ಸಂಗತಿಗಳು ನೋಡಿ, ಕೆಳದಿ ಅರಸರ ಕಾಲದ್ದು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾರೆ ಅವರು, ಇದು ನಮ್ಮದು ಅಂತಾರೆ, ಅವ್ರ ಸಮಾಧಿ ನಮ್ಮದು ಅಂತಾರೆ. ಈ ಥರ ಏಕಾಏಕಿಯಾಗಿ ಎಲ್ಲದೂ ನಮ್ಮದು ಅಂತ ಹೇಳುವಂಥ ಮಾನಸಿಕತೆಗೆ ಇವತ್ತು ಕಡಿವಾಣ ಬಿದ್ದಿದೆ. ಲೋಕಸಭೆಯಲ್ಲಿ ಪಾಸಾಗಿದೆ, ರಾಜ್ಯಸಭೆಯಲ್ಲಿ ಪಾಸಾಗಿದೆ, ಇನ್ನು ನ್ಯಾಯಾಲಯಗಳು ಬೇರೆ ಬೇರೆ ಥರದ ಸಂಗತಿಗಳಲ್ಲೂ ಕೂಡ ನಮಗೆ ನ್ಯಾಯ ಸಿಗ್ತಾ ಹೋಗುತ್ತೆ. ಇನ್ನು ಮುಂದೆ ಯಾರು ಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ಒಳಗಡೆ ಈ ಬಿಲ್ ಹೊರಗಡೆ ಬಂದಿರೋದು ನಮ್ಮ ಕಾರ್ಯಕ್ಕೂ ನಾಗರಿಕರ ಸ್ವತ್ತಾಗಿ ಉಳಿಸ್ಕೊಳ್ಳಿಕ್ಕೆ ಇದೊಂದು ಶಕ್ತಿ ಸಿಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಈಗ ಸರ್ ಮೊನ್ನೆ ಡಿ ಸಿ ಅವರು ಟೂ ತ್ರೀ ಡೇಸ್ ಹೇಳಿದ್ರು ಸರ್, ಟೂ ತ್ರೀಯಿಂದ ಇನ್ನು ಎರಡು ಎರಡರಿಂದ ಮೂರು ದಿನದಲ್ಲಿ ಕ್ಲಿಯರ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅಂತ. ಈಗ ಏನು
ಯಾವುದೇ ಕಾರಣಕ್ಕೂ ಇದನ್ನು ನಾಗರಿಕರ ಉಪಯೋಗಕ್ಕೆ ಬಿಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಒಂದು ಭರವಸೆ ಮಾತಾಡಿದ್ದಾರೆ. ಮಾಡ್ತಾರೆ, ಇದು ಅವ್ರು ಮಾಡ್ತಾರೆ, ಇನ್ನು ಇನ್ನೂ ಬಹಳ ಜನ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಯಾವಾಗ ಹೋರಾಟ ಕೈಗೆ ತೊಗೊಳ್ಬೇಕು ಯೋಚನೆ ಮಾಡುತ್ತೆ, ತಗೊಳುತ್ತೆ. ಯಾವಾಗ ಮಿತಿ ಮೀರುವಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಆವಾಗ ಭಾರತೀಯ ಜನತಾ ಪಾರ್ಟಿ ರಸ್ತೆಗಿಳಿದು ಬೀದಿಗಿಳಿದು ಸಾರ್ವಜನಿಕರ ಆಸ್ತಿ ಉಳಿಸೋಕ್ಕೆ ಇಷ್ಟು ವರ್ಷ ಹೋರಾಟ ಮಾಡಿದ್ದೀವಿ, ಈಗಲೂ ಮಾಡ್ತೀವಿ. ಅದು park and play ground, open space ಅದಿರೋದು.
Open space.
Park and open space ಏನಿದೆ ಅದೇ ಉಳಿಬೇಕು.
ಅದನ್ನು ಉಳಿಸಿ.
ಅಲ್ಲಿ ಯಾವುದೇ ಥರದ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶ ಕೊಡಕೂಡ್ದು. ಈದ್ಗಾ ಇದ್ದರೆ ಅವ್ರು ವರ್ಷಕ್ಕೊಂದ್ಸರಿ ಬರ್ತಾರೆ, ನಮಸ್ಕಾರ ಮಾಡ್ಕೊಳ್ತಾರೆ, ಪೂಜೆ ಮಾಡ್ಕೊಳ್ತಾರೆ, ಹೋಗ್ತಾರೆ. ಹೋಗಲಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಈ ಥರದ ಉದ್ದಟತನದ ವರ್ತನೆಗಳನ್ನು ಮಾಡಬೇಡಿ, ಮಾಡಬಾರದು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ.
ಇಲ್ಲ ಸರ್, ಈ ವಿಚಾರದಲ್ಲಿ ಪಾಲಿಕೆ ಕ್ಲೈಮ್ ಮಾಡೋದ್ರಲ್ಲಿ ವಿಫಲ ಆಗಿದೆಯಾ ಅಂತ ಈ ವಿಚಾರದಲ್ಲಿ ಪಾಲಿಕೆ?
ಪಾಲಿಕೆ ಪಾಲಿಕೆ ಮೇಲ್ಗಡೆಯಿಂದ ಒತ್ತಡಕ್ಕೆ ಮಣಿದಿದೆ.
ಹಾಂ ಸರ್,
ರಾಜ್ಯ ಸರ್ಕಾರನೇ ಒತ್ತಡ ಮಾಡಿಬಿಟ್ಟಿದೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಒತ್ತಡ ಮಾಡಿಬಿಟ್ಟಿದ್ದಾರೆ.
ತನ್ನ ಸರ್ ತನ್ನ ಸೊತ್ತು ಉಳಿಸ್ಕೊಳ್ಳೋಕೆ.
ಅದ್ರ ಪರಿಣಾಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೈ ಚೆಲ್ಲಿ ಕೂತು ಮಾಡಿಬಿಟ್ಟಿದ್ದಾರೆ. ನೀವು ಮಾಡಿರೋದು ತಪ್ಪು ಅಂತ ಹೇಳುವಂಥ ಕೆಲಸ ನಾವು ಮಾಡಿಲ್ಲ. ಹಾಗಾಗಿ ಆಗುವಂಥ ಎಲ್ಲ ಸಂಗತಿಗಳಿಗೆ ಒಂದು ಪರಿಹಾರ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆ ಸಿಗ್ತೀನಿ.